ನನ್ನ ಮಗಳು ಆಯಿಷಾ ಇವತ್ತು ಫಸ್ಟ್ ಡೇ ಸ್ಕೂಲ್ಗೆ ಹೋಗಿದ್ದಾಳೆ. ಅವಳು ಕ್ಲಾಸಲ್ಲಿ ಸುಮ್ಮನೆ ಇದ್ಲಾ ಅಥವಾ ಅಳ್ತಾ ಇದ್ಲಾ ನನಗೇನೂ ಗೊತ್ತಾಗ್ತಾ ಇಲ್ಲ. ಇವಾಗ ಆಲ್ರೆಡಿ ಸ್ಕೂಲ್ ಬಿಟ್ಟಿರುತ್ತೆ. ನಾನು ಫೈವ್ ಮಿನಿಟ್ಸ್ ಆಯಿತು ಇಲ್ಲೇ ವೆಯ್ಟ್ ಮಾಡ್ತಾ ಇದ್ದೀನಿ ಮನೆ ಮುಂದೆ. ಇವಳೇನಿನ್ನೂ ಬರ್ತಾ ಏನೂ ಇಲ್ವಲ್ಲ. ಅರೇ, ಅಮ್ಮ ಮನೆ ಮುಂದೆನೇ ನಿಂತಿದ್ದಾರೆ, ನನಗೋಸ್ಕರನೇ ವೆಯ್ಟ್ ಮಾಡ್ತಾ ಇರ್ಬೋದು. ಅಮ್ಮ, ನಾನು ಸ್ಕೂಲಿಂದ ಬಂದ್ಬಿಟ್ಟೆ. ಅಮ್ಮ ಅಮ್ಮ, ಬ್ಯಾಗನ್ನೆಲ್ಲ ಹಿಡ್ಕೊಳ್ಳೋಕ್ಕಾಗ್ತಾ ಇಲ್ಲ, ಎಲ್ಲ ಕೆಳಗೆ ಬೀಳ್ತಾ ಇದೆ. ತಗೋಬಾ ಅಮ್ಮ, ಅಮ್ಮ ಪ್ಲೀಸ್ ತಗೋಬಾ ಅಮ್ಮ. ಇರು ಇರು, ಬರ್ತಾ ಇದ್ದೀನಿ. ಇದೇನು ಸ್ಕೂಲ್ ಬ್ಯಾಗ್ ಜಿಪ್ ಓಪನ್ ಮಾಡಿಬಿಟ್ಟಿದೆಯಾ? ಎಲ್ಲ ಕೆಳಗಡೆ ಬೀಳ್ತಾ ಇದೆ, ಗೊತ್ತಾಗಲ್ವಾ ನಿನಗೆ? ಸಾರಿ ಮಮ್ಮ. ಇರಲಿ ಬಿಡು, ನಡಿ ಒಳಗಡೆ ನಡಿ. ಏ, ನಾನಿವತ್ತು ಫಸ್ಟ್ ಡೇ ಸ್ಕೂಲ್ಗೆ ಹೋಗಿ ಬಂದಿದ್ದೀನಿ. ಏ, ನಾನಿವತ್ತು ಫಸ್ಟ್ ಡೇ ಸ್ಕೂಲ್ ಮುಗಿಸ್ ಬಂದಿದ್ದೀನಿ. ಸ್ಕೂಲಲ್ಲಿ ನನಗೆ ತುಂಬ ಫ್ರೆಂಡ್ಸ್ ಇದ್ದಾರೆ ಗೊತ್ತಾ? ಆಯಿಷಾ ತುಂಬ ಖುಷಿಯಾಗ್ಬಿಟ್ಟಿದ್ದಾಳೆ, ಇವತ್ತು ಫಸ್ಟ್ ಡೇ ಸ್ಕೂಲ್ಗೆ ಹೋಗಿ ಬಂದ್ಲಲ್ವಾ. ನಾನೇನೋ ಇವಳು ಅಳ್ತಾ ಕೂತಿದ್ದಾಳೆ ಅಂತ ಅಂದ್ಕೊಂಡಿದ್ದೆ ಸ್ಕೂಲಲ್ಲಿ, ಬಟ್ ನನ್ನ ಮಗಳು ಗುಡ್ ಗರ್ಲ್ ಅಲ್ವಾ. ಫಸ್ಟ್ ಡೇನೇ ಸ್ಕೂಲಲ್ಲಿ ಎಲ್ಲರನ್ನೂ ಫ್ರೆಂಡ್ಸ್ ಮಾಡ್ಕೊಂಡ್ಬಿಟ್ಟಿದ್ದಾಳೆ. ಮಮ್ಮ ಮಮ್ಮ, ನೀನು ಎಲ್ಲಿ ಹೋಗ್ತಾ ಇದೀಯಾ ಮಮ್ಮ? ಇಲ್ಲಿ ಕೂತ್ಕೋ ಮಮ್ಮ ನನ್ನ ಜೊತೆಗೆ, ಪ್ಲೀಸ್ ಮಮ್ಮ, ಇಲ್ಲಿ ಕೂತ್ಕೋಮ್ಮ. ನೀನು ಸ್ಕೂಲಿಂದ ಬಂದಾಗಿಂದ ನಾನು ನಿನ್ನ ಮುಂದೆನೇ ಕೂತಿದ್ದೀನಿ, ನಿನ್ನ ಪಾಡಿಗೆ ನೀನು ಆಟ ಆಡ್ತಾ ಇದೀಯಾ. ನನ್ನ ಜೊತೆ ಕೂತ್ಕೊಂಡು ಸ್ವಲ್ಪನಾದರೂ ಮಾತಾಡ್ತೀಯಾ? ನೀನಿವತ್ತು ಸ್ಕೂಲ್ಗೆ ಹೋದ್ಮೇಲೆ ನಾನು ಎಷ್ಟು ಟೆನ್ಷನ್ ಮಾಡ್ಕೊಂಡಿದ್ದೆ ಗೊತ್ತಾ? ತ್ರೀ ಫೋರ್ ಅವರ್ಸಲ್ಲಿ ನೀನು ಸುಮ್ಮನೆ ಇದೆಯಾ ಅಥವಾ ನೀನು ಅಲ್ಲಿ ಸ್ಕೂಲಲ್ಲಿ ಅಳ್ತಾ ಇದೆಯಾ ಅಂತ ನನಗೆ ಹೇಗೆ ಗೊತ್ತಾಗಬೇಕು? ನನಗೆಷ್ಟು ಟೆನ್ಷನ್ ಆಗಿತ್ತು ಗೊತ್ತಾ? ಇದೇ ಇವತ್ತೇ ಫಸ್ಟ್ ಟೈಮ್ ನೀನು ತ್ರೀ ಫೋರ್ ಅವರ್ಸ್ ನನ್ನಿಂದ ಇಷ್ಟು ದೂರ ಇಷ್ಟು ಹೊತ್ತು ಎದ್ದಿದ್ದು ಗೊತ್ತಾ ನಿನಗೆ? ನಾನು ಎಷ್ಟು ಟೆನ್ಷನ್ ಮಾಡ್ಕೊಂಡಿದ್ದೆ. ನೀನು ಸ್ಕೂಲಿಂದ ಬರೋವರೆಗೂ ನಾನು ಎಷ್ಟು ವೇಟ್ ಮಾಡ್ತಾ ಇದ್ದೀನಿ ಗೊತ್ತಾ? ಮನೆ ಹೊರಗಡೆ ನಿಂತು ವೇಟ್ ಮಾಡ್ತಾ ಇದ್ದೆ. ಓ ಮಮ್ಮ, ಏನೇ ಆಯ್ತಾ ಆಶಾ ನಿನಗೆ? ಆಯಿಷಾ, ಯಾಕೆ ಹೀಗೆ ಮಾಡ್ತಾ ಇದೀಯಾ? ನೋಡು ಎಷ್ಟು ಕೋಪ ನಿನಗೆ. ನಿನಗೇನಾದರೂ ಹೇಳಿದರೆ ತುಂಬ ಕೋಪ ಬರುತ್ತೆ ಅಲ್ವಾ? ಮತ್ತಿನ್ನೇನಮ್ಮ, ನೀನು ನೋಡಿದರೆ ಯಾವಾಗಲೂ ನನಗೆ ಬೈತಾನೇ ಇರ್ತೀಯ. ಬಟ್ ನಿನಗೊಂದು ವಿಷಯ ಗೊತ್ತಾ? ನಮ್ಮ ಸ್ಕೂಲಲ್ಲಿ ನಮ್ಮ ಟೀಚರ್ ಎಷ್ಟು ತುಂಬ ಒಳ್ಳೆಯವರು ಅಂತ.
ಕ್ಲಾಸಲ್ಲಿ ಕೆಲವೊಂದು ನಮ್ಮ ಫ್ರೆಂಡ್ಸ್ ಎಲ್ಲ ತುಂಬ ಗದ್ದಲ ಮಾಡ್ತಾಯಿದ್ರು, ಕೆಲವು ಫ್ರೆಂಡ್ಸು ಅಳ್ತಾಯಿದ್ರು. ಆದರೆ ನಮ್ಮ ಮಿಸ್ಸು ಯಾರಿಗೂ ಬೈಲಿಲ್ಲ, ಎಲ್ರಿಗೂ ಚಾಕ್ಲೇಟ್ ಕೊಟ್ಟು ಆಟ ಆಡಿಸಿದ್ರು. ಮತ್ತು ಅವರು ಅವ್ರಿಗೆ ಸ್ವಲ್ಪನೂ ಕೋಪ ಬರಲ್ಲ ಗೊತ್ತಾ? ನಾನು ಏನಾದರೂ ಊಟ ಮಾಡಲಿಲ್ಲ ಅಂದರೆ ಅದಕ್ಕೂ ಕೋಪ ಮಾಡ್ಕೋತೀಯಾ, ಬರೀಲಿಲ್ಲ ಅಂದರೆ ಅದಕ್ಕೂ ಕೋಪ ಮಾಡ್ಕೋತೀಯಾ? ಮತ್ತು ನೀನು ಊಟ ಮಾಡಲಿಲ್ಲ ಅಂದರೆ, ಏನಾದರೂ ಬರೀಲಿಲ್ಲ ಅಂದರೆ ಟಾಯ್ಸ್ ಎಲ್ಲ ಎಲ್ಲಂದ್ರಲ್ಲಿ ಬೀಳಿಸ್ತೀಯಲ್ಲ, ಅದಕ್ಕೆಲ್ಲ ನಾನು ನಿನ್ನನ್ನು ಮುದ್ದು ಮಾಡಬೇಕಾ ಮುದ್ದು ಮಾಡಬೇಕಾ ಹೇಳು? ಇವತ್ತು ನಿಮ್ಮ ಸ್ಕೂಲಲ್ಲಿ ಫಸ್ಟ್ ಡೇ ಅಲ್ವಾ, ಸೊ ಅದಕ್ಕೆ ನಿಮ್ಮ ಟೀಚರ್ ನಿಮಗೆ ಬೈಯಲ್ಲ, ಕೋಪನೂ ಮಾಡ್ಕೊಳ್ಳಲ್ಲ. ಯಾಕಂದರೆ ನೀವು ಫಸ್ಟ್ ಡೇ ಸ್ಕೂಲ್ಗೆ ಹೋಗಿರ್ತೀರಲ್ವಾ, ಎಲ್ಲರೂ ಸ್ಕೂಲಲ್ಲಿ ಅಡ್ಜಸ್ಟ್ ಆಗಬೇಕು, ಟೀಚರ್ ಹಾಗೆ ನಿಮ್ಮ ಫ್ರೆಂಡ್ಸ್ಗೆಲ್ಲ ಕ್ಲೋಸ್ ಆಗಬೇಕು. ಫಿಫ್ಟೀನ್ ಡೇಸ್ ಇಲ್ಲ ಒನ್ ಮಂತ್ ಆಗಲಿ, ಆಮೇಲೆ ನಿಮ್ಮ ಟೀಚರ್ ಕೂಡ ನಿಮಗೆ ಸ್ಟ್ರಿಕ್ಟಾಗಿ ಪಾಠ ಮಾಡ್ತಾರೆ. ಕ್ಲಾಸಲ್ಲಿ ಡೈಲಿ ರೀಡಿಂಗ್ ರೈಟಿಂಗ್ ಕಂಪಲ್ಸರಿಯಾಗಿರುತ್ತೆ, ಮತ್ತು ಹೋಮ್ವರ್ಕ್ ಕೂಡ ಕಂಪಲ್ಸರಿಯಾಗಿ ಮಾಡ್ಕೊಂಡು ಹೋಗಲೇಬೇಕು ನೀವು. ಆಯಿಷಾ, ಆಯಿಷಾ, ಯಾಕೆ ಇಷ್ಟೊಂದು ಸೈಲೆಂಟ್ ಆಗಿಬಿಟ್ಟೆ ನೀನು? ಹೌದು ಅಮ್ಮ, ನನಗೂ ಹಾಗೆ ಅನ್ನಿಸ್ತಾ ಇದೆ. ಇವತ್ತು ಮಿಸ್ ಹೇಳಿದರು, ನೀವು ಯಾರೂ ಹೆದರಬೇಡಿ, ನಾನು ನಿಮ್ಮಮ್ಮನ ಥರನೇ ಅಂತ ಹೇಳಿದರು. ಹಾಗೆಯೇ ನಾಳೆ ಸ್ಕೂಲ್ಗೆ ಟಿಫಿನ್ ಮಾತ್ರ ತರಬೇಕಂತೆ, ಸ್ನ್ಯಾಕ್ಸ್ ಚಾಕ್ಲೇಟ್ಸ್ ಏನೂ ತರಬಾರ್ದು ಅಂತ ಆರ್ಡ್ರ್ ಮಾಡಿದ್ದಾರೆ. ಇವತ್ತು ಕ್ಲಾಸಲ್ಲಿ ರೈಮ್ಸ್ ಪ್ರಾಕ್ಟೀಸ್ ಮಾಡಿಸಿದ್ರು, ಬಟ್ ನಾಳೆಯಿಂದ ಮ್ಯಾಥ್ಸ್ ಮತ್ತು ಇಂಗ್ಲೀಷ್ ರೈಟಿಂಗ್ ಪ್ರಾಕ್ಟೀಸ್ ಮಾಡಿಸ್ತಾರಂತಮ್ಮ. ನನಗೆ ಇವಾಗಲಿಂದಾನೇ ಭಯ ಆಗ್ತಾಯಿದೆ. ನಾನೇನಾದರೂ ರೈಟಿಂಗಲ್ಲಿ ಏನಾದರೂ ರಾಂಗ್ ಮಾಡಿದರೆ ಮಿಸ್ ಏನು ಮಾಡ್ತಾರಮ್ಮ, ನಮ್ಮ ಟೀಚರ್ ಏನು ಮಾಡ್ತಾರೆ? ಬಾ ನೀನು ಇಲ್ಲಿ ಕೂತ್ಕೋ. ಇವಳು ತುಂಬಾ ಭಯ ಪಟ್ಟಿದ್ದಾಳೆ ಅನಿಸುತ್ತೆ. ಇವಳಲ್ಲಿ ತುಂಬ ಭಯ ಇದ್ದರೆ ಟೀಚರ್ ಜೊತೆ ಮತ್ತು ಫ್ರೆಂಡ್ಸ್ ಜೊತೆ ಫ್ರೀಯಾಗಿರೋಕ್ಕಾಗಲ್ಲ ಇವಳಿಗೆ. ಆಯಿಷಾ, ನಿಮ್ಮ ಟೀಚರ್ ಬಗ್ಗೆ ಇಷ್ಟೊಂದು ಫಿಯರ್ ಬೇಡ ನಿನಗೆ. ನಿನಗೇನಾದರೂ ಬರೆಯೋದಕ್ಕೆ ಓದೋದಕ್ಕೆ ಬರಲಿಲ್ಲ ಅಂದರೆ ನಿಮ್ಮ ಮಿಸ್ ಎಲ್ಲ ಹೇಳ್ಕೊಡ್ತಾರೆ. ಹಾಗೆ ಮನೆಯಲ್ಲಿ ನಾನು ನಿನಗೆ ಪ್ರಾಕ್ಟೀಸ್ ಮಾಡಿಸ್ತಾ ಇರ್ತೀನಿ. ನಿಮ್ಮ ಟೀಚರ್ ಸುಮ್ಮ ಸುಮ್ಮನೆ ಕೋಪ ಮಾಡ್ಕೊಳ್ಳಲ್ಲ. ನೀವು ತುಂಬ ಮಾತಾಡ್ತಾ ಇದ್ದರೆ, ಹಾಗೆ ತುಂಬ ಅಳ್ತಾ ಇದ್ದರೆ, ಟಾಯ್ಸ್ ಎಲ್ಲ ಕೆಳಗೆ ಬೀಳಿಸಿದ್ರೆ, ಬುಕ್ಸ್ ಎಲ್ಲ ನೀಟಾಗಿ ಇಟ್ಕೊಳ್ಳಿಲ್ಲ ಅಂದರೆ ಆವಾಗ ಮಾತ್ರ ನಿಮ್ಮ ಮಿಸ್ಸು ಅಂದರೆ ನಿಮ್ಮ ಟೀಚರ್ ಬೈತಾರೆ ಅಷ್ಟೇ. ಹೌದು, ಇವತ್ತು ನೀವು ಕ್ಲಾಸಲ್ಲಿ ಏನೇನು ಮಾಡಿದ್ರಿ? ಸ್ಕೂಲ್ಗೆ ಹೋದ ತಕ್ಷಣ ಪ್ರೇಯರ್ ಮಾಡಿಸಿದ್ರು, ಆಮೇಲೆ ಕ್ಲಾಸಿಗೆ ಕರ್ಕೊಂಡು ಹೋದರು. ಆ ಕ್ಲಾಸಲ್ಲಿ ಎಲ್ಲ ಫ್ರೆಂಡ್ಸ್ಗೂ ಇಂಟ್ರಡ್ಯೂಸ್ ಮಾಡಿಸಿ ಆಮೇಲೆ ರೈಮ್ಸ್ ಹೇಳಿಸಿದ್ರು ಮಮ್ಮ.
Okay friends, like, share and subscribe our channel.